ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ತುಂಬಾನೇ ವೈರಲ್ ಆಯಿತು. ಬಹುತೇಕ ನೀವೆಲ್ಲರೂ ಆ ವಿಡಿಯೋನ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ತುಂಬ ಜನ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಹಾಗಾಗಿ ಆ ವಿಡಿಯೋದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದಾನೋ ಈತ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಂತಹ ಒಂದು ವಿಡಿಯೋ ಅದು. ಸುಮಾರು ಎರಡು ವರ್ಷ ಹಳೇದು ಅಂತ ಹೇಳಲಾಗ್ತಿರುವಂತಹ ವಿಡಿಯೋದಲ್ಲಿ ಈ ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಧರ್ಮಸ್ಥಳದಲ್ಲಿ ಆತನ ಕೈಯಿಂದ ಅಕ್ರಮವಾಗಿ ಹೆಣಗಳನ್ನು ಅರಣ್ಯ ಪ್ರದೇಶಗಳಲ್ಲಿ ಎಲ್ಲಂದರಲ್ಲಿ ಹೂತಾಕ್ಸಿದ್ದಾರೆ, ಆ ಹೆಣಗಳಿಗೆ ಯಾವುದೇ ರೀತಿಯಾದಂತಹ ಪೋಸ್ಟ್ ಮಾರ್ಟಮ್ ಮಾಡಿರ್ತಿರ್ಲಿಲ್ಲ ಅನ್ನೋದನ್ನು ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಒಂದು ವೇಳೆ ಆ ವಿಡಿಯೋನ ನೀವು ಯಾರು ನೋಡಿಲ್ಲ ಅಂತ ಆದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಒಂದ್ಸತಿ ಆ ವಿಡಿಯೋನ ಪೂರ್ತಿ ನೋಡಿ. ಈಗ ವಿಚಾರ ಏನು ಅಂತ ಹೇಳಿದ್ರೆ, ಎರಡು ವರ್ಷ ಹಳೇದು ಅಂತ ಹೇಳಲಾಗ್ತಿರುವಂತಹ ವಿಡಿಯೋ ಏನಿದೆ ಅದು ಎರಡು ವರ್ಷ ಹಳೇದಲ್ಲ, ಅದು ಈಗ ರೀಸೆಂಟಾಗಿ ಇವ್ರು ಶೂಟ್ ಮಾಡ್ಕೊಂಡಿರೋದು ಅನ್ನುವಂಥ ಒಂದು ಸುಳ್ಳನ್ನು ಜನರಿಗೆ ಹಬ್ಬಿಸಿ ಜನರ ದಿಕ್ಕನ್ನು ತಪ್ಸೋಕ್ಕೋಸ್ಕರ ಈ B J P I T cell ಆಗಿರ್ಬೋದು, ಈ ಅತ್ಯಾಚಾರಿ ಸಂರಕ್ಷಣಾ ಹೋರಾಟಗಾರರೇನಿದಾರೋ ಇವ್ರುಗಳು ಒಂದು ಪೋಸ್ಟನ್ನು ವೈರಲ್ ಮಾಡ್ತಿದ್ದಾರೆ. ಆ ಪೋಸ್ಟ್ ಎಷ್ಟು ಬಾಲಿಶವಾಗಿದೆ ಅಂತ ಹೇಳಿದ್ರೆ, ಆ ವಿಡಿಯೋದಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಕೂತಿದ್ದಾರೆ, ಅವ್ರ ಎದುರುಗಡೆ ಚಿನ್ನಯ್ಯ ಕೂತಿದ್ದಾನೆ, ಪಕ್ಕ ಒಂದು ಕಿಟಕಿ ಇದೆ, ಆ ಕಿಟಕಿ ಮೇಲೆ ಒಂದು ಬಾಟಲ್ ಇದೆ. ಅದನ್ನ ಝೂಮ್ ಮಾಡಿದ್ರೆ ಆ ಬಾಟಲ್ ಯಾವ ಕಂಪ್ನಿದು ಅಂತಾನೆ ಫಸ್ಟ್ ನೀಟಾಗಿ ಕ್ಲಿಯರಾಗಿ ಗೊತ್ತಾಗಲ್ಲ. ಅಂಥದ್ರಲ್ಲಿ ಇವರು ಝೂಮ್ ಮಾಡಿಬಿಟ್ಟು ಅದರ manufacture date, expiry date, manufacture date ಬಂದ್ಬಿಟ್ಟು ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಎಕ್ಸ್ಪೈರಿ ಡೇಟ್ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತಾರು ಅನ್ನೋಂಥ ರೌಂಡಪ್ ಮಾಡಿ ಅಲ್ಲಿ ತೋರಿಸಿರೋ ಥರ ನೋಡಿ. ನಾವು ಝೂಮ್ ಮಾಡಿದ್ದೀವಿ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಅಂತಿದೆ, ಇವ್ರು ಎರಡು ವರ್ಷ ಹಳೇದು ಅಂತ ಹೇಳ್ತಿದ್ದಾರೆ ವಿಡಿಯೋ. ಅದು ಹೇಗೆ ಸಾಧ್ಯ? ಜುಲೈಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜುಲೈಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಒಂದು ಆ ಪ್ರಾಡಕ್ಟ್, ಆ ಬಾಟಲ್ ಅಲ್ಲಿ ಇರೋಕ್ಕೆ ಹೇಗೆ ಸಾಧ್ಯ, ಇವ್ರು ಸುಳ್ಳು ಹೇಳ್ತಿದ್ದಾರೆ ಅನ್ನುವಂಥ ರೀತಿ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಆ ಯಾರ್ಯಾರು ಶೇರ್ ಮಾಡಿದ್ದಾರೆ ಅವ್ರದ್ದು ಒಂದು ಎರಡು ಮೂರು ಜನದ ಇಲ್ಲಿ ಹಾಕಿದ್ದೀನಿ ನೋಡಿ. ಎಷ್ಟು ಬಾಲಿಶವಾಗಿದೆ ಅಂತ ಹೇಳಿದರೆ, ಅಲ್ಲ ಕಂಡ್ರು ದಡ್ಡ ಶಿಖಾಮಣಿಗಳ, ಅಲ್ಲಿ ಆ ವಿಡಿಯೋದಲ್ಲಿ ಝೂಮ್ ಮಾಡಿದರೆ ಆ ಬಾಟಲ್ ಯಾವ ಕಂಪ್ನಿದು ಅನ್ನೋ ಆ ಕಂಪ್ನಿ ನೇಮೇ ನೆಟ್ಟಿಗೆ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ಬರಿಗಣ್ಣಿಂದ ನೋಡಿದ್ರೇ ಮ್ಯಾನುಫ್ಯಾಕ್ಚರ್ ಡೇಟು ಎಕ್ಸ್ಪೈರಿ ಡೇಟ್ ಕಾಣಲ್ಲ, ಅಷ್ಟು ಸಣ್ಣಕ್ಕಿರುತ್ತದು. ಅದು ನೀವು ವಿಡಿಯೋದಲ್ಲಿ ಝೂಮ್ ಮಾಡಿ ತೆಗೆದುಬಿಟ್ರಾ? ಅದಕ್ಕೆ ಕಂಡ್ರ ಹೇಳೋದು ನಿಮ್ಮ ತಲೆಯಲ್ಲಿ ಸಗಣಿ ತುಂಬಿದೆ ಅಂತ. ಹಾಂ, ಸಗಣಿ ತುಂಬ್ಕೊಂಡಿದ್ರೆ ನಿಮ್ಮ ಕತೆ ಹಿಂಗೆ ಆಗೋದು. ಫಸ್ಟು ತಲೆ ಒಳಗಡೆ ಮೆದ್ಲು ಇಟ್ಕೊಳ್ಳಿ, ಆಯಿತಾ? ಅಯ್ಯೋ ನಿಮ್ಮ ಕರ್ಮ.
ಮ್ಯಾನೇಜರ್ ಪೋಸ್ಟ್ ಮತ್ತೆ ಸಿಕ್ಕಿದ್ದು ಒಮ್ಮೆಲೆ ಒಂದೇ ಒಂದೇ ಲೈನಲ್ಲಿ ಸಿಕ್ಕಿದ್ದು ಇವ್ರಿಗೆ. ಅವರು ಸತ್ತೋದ್ರು ಈಗ. ಅವರು ಬಾಲಕೃಷ್ಣ ಮತ್ತು ರಾಜೇಶ್ ಇಬ್ರು ಬಂದು ನಿಂತದ, ನಿನಗೇನ ಡ್ಯೂಟಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು, ನೀನ್ಯಾಕೆ ಡ್ಯೂಟಿಗೆ ಹೋಗೋದಿಲ್ಲ ಬಾಹುಬಲಿ ಬೆಟ್ಟಕ್ಕೆ, ನಿನಗೇನಾಗಿದೆ, ದಯ್ಯ ಹಿಡ್ದಿದ್ದ ಹೋಗ್ಲಿಕ್ಕಿಲ್ಲ ಹಾಗೆ ಹೀಗೆ ಅಂತ ಎಲ್ಲ ಬೈದಿದ್ದಾರೆ. ನಾನು ಅಷ್ಟು ದೂರದಲ್ಲಿ ಬರ್ತಾ ಇದ್ದೆ. ಮತ್ತೆ ನನ್ನ ಹೆಂಡತಿ ಎಲ್ಲ ಹತ್ರದಲ್ಲಿ ನಿಂತು ಕೇಳಿದ್ದಾರೆ. ಕೇಳುವಾಗ ಈ ಥರ ಬೈತಾ ಇದ್ದಾರೆ ಅಂತೇಳಿ ಅವರು ಕಿವಿ ಕೊಡಲಿಲ್ಲ, ದೂರ ಹೋದ್ರು. ಮತ್ತೆ ಇವರು ನೋಡಿದ್ರು, ಇವರು ಹೆಂಗಸರು ನೋಡಿದ್ದಾರೆ ಅಂತೇಳಿ ಮತ್ತೆ ಬಾಲಕೃಷ್ಣದ ಬಂದು ಹೇಳಿದ್ರಂತೆ, ನೋಡ ರತ್ನ, ಇವ್ರಿಗೆ ಬೆಟ್ಟಕ್ಕೆ ಡ್ಯೂಟಿಗೆ ಹೋಗು ಅಂತ ಹೇಳಿದ್ರೆ ದೆವ್ವ ಹಿಡ್ದಾಗೆ ಆಗಿದೆ, ನಮ್ಗೆ ಭಯ ಬಂದಿದಂತೆ ಅಲ್ಲಿ, ಹಾಗೆ ಅನ್ಕೊಂಡು ಹೊಂಟೋದ್ರು.
ಹ್ಮ್.
ಆದ್ರೆ ಆ ವಾರ ಪೂರ ಒಂದು ವಾರ ಒಂದು ಹದಿನೈದು ದಿವಸ ಅವನು ಮನಸ್ಸೇ ಇಲ್ಲ ಅಲ್ಲಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ. ಡ್ಯೂಟಿ ಚೇಂಜ್ ಮಾಡಿ ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾನೆ ನೇತ್ರಾವತಿ ಹೊಳೆಯಲ್ಲಿ, ನಾನಲ್ಲಿ ಹೋಗೋದೇ ಇಲ್ಲ.
ನಾನಲ್ಲಿ ಹೋಗುದಿಲ್ಲ, ಬೆಟ್ಟಕ್ಕೆ ಹೋಗುದಿಲ್ಲ, ನಾನು ಇಲ್ಲೇ ಮಾಡ್ತೇನೆ ಅಂತ. ಲಾಸ್ಟಿಗೆ ಇವನನ್ನು ಅಲ್ಲಿ ಕೊಡ್ತಾರೆ ಅಂತ ಇವನಿಗೆ ಮನಸ್ಸಾಯ್ತೋ ಏನೋ, ಅದು ಅವನ ಇದು ನಮಗೆ ಗೊತ್ತಿಲ್ಲ. ಆ ನಂತರ ಒಂದು ದಿವಸ ರಾತ್ರಿ ಹೊರಗಡೆ ಎಲ್ಲ ಊಟ ಮಾಡಿದಾನೆ. ಅವರ ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಹೆದರ್ಕೋತಾನೆ, ಏನಾದ್ರೂ ವಿಷ ಹಾಕಿ ಕೊಟ್ಬಿಡ್ತಾರ ಅಂತ ಅವನಿಗೆ ಒಂದು ಭಯ ಬಂದಿದೆ ಹುಡುಗನಿಗೆ. ಊಟ ಸಹ ಮಾಡ್ತಿರ್ಲಿಲ್ಲ. ಮತ್ತೆ ಪ್ರಶಾಂತ ಇದ್ದಾನೆ, ಪ್ರಶಾಂತ ಸೂಪರ್ವೈಸರ್ ಅಲ್ಲಿ ಈಗ ಆಗ ಯಾರು ನೇತ್ರಾವತಿ ಒಳಗೆ ಸೂಪರ್ವೈಸರ್ ಪ್ರಶಾಂತ್.
ಅದ್ಯಾರು ಪ್ರಶಾಂತ್ ಅಂತ ಹೇಳಿ?
ಅಲ್ಲಿಗೊಂದು ಸೂಪರ್ವೈಸರ್ ಆ ರೂಮ್ ಬೈನವರೆಲ್ಲ ಮೇಂಟೈನ್.
ಎಲ್ಲಿ ಅವನು?
ಅವನು ಎಲ್ಲಿ ಈ ಕಡೆ ಉಜಿರೆ ಕಡೆ ಅವನೇ ಅಂತ ಕಾಣ್ತದೆ, ಬೆಲಾಲ ಏನೋ ಇರ್ಬೇಕು ಅವನು ಊರು, ಉಜಿರೆ ಕಡೆ ಅವನು.
ಯಾವ ಜಾತಿ ಅವನು?
ಅವನು ಪೂಜಾರಿ ಅಂತ, ಪ್ರಶಾಂತ, ಹಾ ಪ್ರಶಾಂತ ಅಂತ ಹುಡುಗ, ಹೆಂಗು ಹುಡುಗ ಪ್ರಶಾಂತ್ ಅಂತ ಅವ ಇದ್ದಾನೆ.
ಪ್ರಶಾಂತ್ ಅಂತ. ಹ್ಮ್.
ಅವ ನಮ್ಮ ಎದುರಲ್ಲಿ ಬೈತಾನೆ, ಏ ನೀನೇ ಹಂಗ ವಿಠಲ್ ಹೋಟ್ಲಿಗೆ ಹೋಗ್ಬೇಡ ಅಂದ್ರೆ ನೀನು ಅಲ್ಲಿಗೆ ಹೋಗ್ತೀಯಾ, ಅಲ್ಲೇ ನೀನು ಹೋಗಿ ತಿನ್ನೋದು, ಇಲ್ಲೇ ಅಡಿಗೆ ಮಾಡಿ ಇಟ್ಟದ್ದು ಯಾರು ತಿನ್ನೋದು ನಿನಗೆ, ನೀನು ಇಲ್ಲಿ ತಿನ್ಬೇಕಲ್ಲ, ನೀನ್ ನಾಳೆಯಿಂದ ಅಲ್ಲಿಗೆ ಊಟ ಹೋದ್ರೆ ನೋಡು ಹಾಗೆ ಹೀಗೆ ಅಂತೇಳಿ ಜೋರ್ ಮಾಡಿದ್ರು. ಈ ಹುಡುಗ ಯಾವಾಗಲೂ ಹೋದ್ರೆ ಒಂದ್ ಎರಡು ಬನ್ಸು ತಿಂದು ಟೀ ಕುಡಿದು ಬರ್ತಾನೆ. ಮತ್ತೆ ಆ ದಿವಸನೂ ಹಾಗೇನೆ ಟೀ ಕುಡಿದು ಬನ್ಸು ತಿಂದು ಬಂದಿದ್ದಾನೆ. ಬಂದು ಒಂದು ಏಳುವರೆ ಹಾ ಅಷ್ಟೇ ಆ ರೇಂಜ್ ಆಗಿದೆ ಅಷ್ಟೇ. ಅಷ್ಟು ಪಕ್ಕ ಅವನು ಹಗ್ಗ ಬಿದ್ದಿದ್ದಾರೆ ಅವರು ಒಳಗಿಂದ ಒಳಗೆ. ಒಬ್ರು ಇದ್ದಾರೆ ಕನ್ನಡಿಯರು, ಅವ್ರ ಹೆಸರು ಹೇಳಲಿಕ್ಕೆ ಸಹ ಆಗ್ತದೆ, ರಾಧಾಕೃಷ್ಣ ಅಂತ ಒಬ್ರು ಇದ್ದಾರೆ.
ಯಾರು? ರೈ.
ಅವರು ಗೌಡ್ರ ಏನಂತ ಗೊತ್ತಿಲ್ಲ, ರಾಧಾಕೃಷ್ಣ ಅಂತ, ರಾಧಾಕೃಷ್ಣ ದಾಡಿ ಅಲ್ಲಿ ಮಾವಿನ ಮರ ಇದೆಲ್ಲ ಕನ್ನಡಿ ಹತ್ರ, ಅಲ್ಲಿ ಯೋಗೇಶ್ವರ್ ಮ್ಯಾನೇಜರ್ ಇದ್ದಾರೆ ಇನ್ನೊಬ್ರು, ಅವರ ಇದರಲ್ಲಿ ಕೆಳಗಿಳಿದು ನಡೆದು ಹೋಗ್ತಾರೆ ಅವರು.
ರಾಧಾಕೃಷ್ಣ. ಗಾಡಿ ಬಿಟ್ಕೊಂಡು. ಹ್ಮ್.
ಅವ್ರ ಮನೆ ಆ ಕಡೆ ಇದೆ, ಆ ಹುಡುಗಂದು ಮನೆನೂ ಆ ಕಡೆನೇ ಇರೋದು, ರವಿ ಪೂಜಾರಿ ಮನೆನೂ. ಹಾ ಈ ರಾಧಾಕೃಷ್ಣನವರು ಮತ್ತೊಬ್ಬ ಯೋಗೇಶ್ ಅಂತ ಒಬ್ಬ ಇದ್ದ ಅಲ್ಲಿ ಮುಂಬೈ, ಯೋಗೇಶ್ ಯೋಗೇಶ್ ಅಂತ, ಹಾ ಮುಂಬೈ.
ಯಾರು? ಯೋಗೇಶ್.
ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ? ರವಿ ಪೂಜಾರಿ.
ಹಾ ಕಮ್ಮಿ ವಯಸ್ಸು. ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸ್ ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದನಿಗಳು ದುಡ್ಡು ಕೊಟ್ಟಿದ್ದಾರೆ ಅವ್ನು ಇಪ್ಪತ್ತೈದು ಸಾವಿರ. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ, ಅವ ಹೇಳಿ ನಮಗೆ ಗೊತ್ತು. ಆ ಇಟ್ಕೋ ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನೋ ಮಾಡಿದ ಇವನೇ ಸಣ್ಣ ಎಲ್ಲ ಎಲೆ ವಸ್ತು ಮತ್ತು ಅದು ಭಯ ಬೇರೆ ಬಂದಿದೆ ಈಗಲೂ ಈ ಕೇಸಿನ ಭಯ ಒಂದು ಕಡೆ, ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ ಮನೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫೆ ಅಂಗಡಿ ಇಟ್ಟಿದ್ದು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ಹೋಗುವಾಗ ಒಂದ್ ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನ್ಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂತದ್ ಮಾಡಿ ನಿಂಗೇನ್ ಬಾರಿ ಗೊತ್ತು, ನೀನೆಂತ ಹೇಳೋದು, ನಿನ್ ಸೌಜನ್ಯ ಯಾರು ಕೊಟ್ಟರು ಗೊತ್ತ ನಿಂಗೆ ಅಂತ ಹೇಳಿದ.
ಅವನು ಯಾರು? ರವಿ ಪೂಜಾರಿ.
ಹಾ, ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನೀನ್ ನಿನ್ಗೆ ಬಾರಿ ಗೊತ್ತಾ, ನೀನ್ ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರು ಹೇಳುದು ಹೇಳು ಹೇಳು ಅಂತ ಹೇಳಿ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳ ಮಗ ಕೊಂದದ್ದು ನಿಮ್ಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನ ಬಿಟ್ಟು ಆಚೆ ಹೋದ. ಹಾಕೋದು ಆ ದಿವಸ ಹಾ ಅಂತ ಹೇಳಿದ, ಸಣ್ಣದನಿಗಳ ಮಗ ಅಂತ ಅವ್ನು ಹೇಳ್ದ ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ. ರವಿ ಪೂಜಾರಿ ಹೇಳಿದ್ದೀನಿ.
ಹೇಳ್ದಾಗ ನನಗೆ ಭಯ ಆಗೋಯ್ತು. ಆದ್ರೆ ಇವ್ ಮುಂಚೆ ಇವನು ಮಾತು ಯಾರು ನಂಬೋದು, ನೀವು ಹೇಳ್ದಾಗ ಯಾರು ನಂಬೋದು, ಸಣ್ಣ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾರೆಲ್ಲ ಇದ್ದ. ಅವತ್ತು ಸಾಯಂಕಾಲ ಮೂರುವರೆ ಗಂಟೆ ಆಯ್ತು. ಅವರು ಬಂದ್ರು, ಬಾಲಕೃಷ್ಣರು ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ಬರು ಬಂದ್ರು.
ಅಲ್ಲ, ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು. ರವಿ ಪೂಜಾರಿ
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತ ಈಗ ಅವ್ರು ಸತ್ತೋದ್ರಂತ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಬೀ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ? ಹಾ,
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, ಎರಡು ವರ್ಷ.
ಬಾಲಕೃಷ್ಣ
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಶ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯಕ. ಹಾ, ಬಾಲಕೃಷ್ಣ ನಾಯಕ ಅಂತ
ಬಾಲಕೃಷ್ಣ ನಾಯಕ ಅಂತ ಹೇಳಿ
ಇರ್ಬೇಕು, ನಾಯಕ ಅಂತ ಮ್ಯಾನೇಜರ್ ಇಬ್ಬರ ಮ್ಯಾನೇಜರ್ ಮ್ಯಾನೇಜರ್ ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ, ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು.
ಇನ್ಕ್ವೈರಿ ಮ್ಯಾನೇಜರ್. ಹಾ, ಎಲ್ರಿಗೂ.